ಬಿಗಿನಿಂಗ್ ಸ್ಟೇಜಲ್ಲೇ ಅವರೆಲ್ಲ ಎಲಿಮಿನೇಟ್ ಆಗೋ ಹೋಗುವಂಥ ಕಂಟೆಸ್ಟೆಂಟ್ಗಳು. ಒಬ್ಬ ವ್ಯಕ್ತಿ ಹತ್ತರಿಂದ ಹದಿನೈದು ನಿಮಿಷ ಒಂದು ಪರ್ಫಾರ್ಮೆನ್ಸ್ ಮಾಡಬೇಕು. ಇಲ್ಲಿ ಏನಾಗಿದೆ ಅಂತಂದ್ರೆ, ರೀಲ್ಸ್ ಮಾಡಿದವರೆಲ್ಲರೂ ದೊಡ್ಡ ದೊಡ್ಡ ರಿಯಾಲಿಟಿ ಶೋಗಳಿಗೆ ಬರ್ತಾರೆ. ಇದೆಲ್ಲವೂ ಟಿ ಆರ್ ಪಿಗೋಸ್ಕರ. ನಿಮ್ಗೆ ಭಾಳ ಮುಗ್ಧರಾಗಿರ್ಬೇಕು. ನನಗೆ ಗೊತ್ತಿದೆ ಅಂತ ನೀವು ಮಾಡಕ್ ಶುರು ಮಾಡಿದ್ರೆ ನಿಮ್ಮ ನಟನೆ ಅದನ್ನು ಆತ್ಮೀಯವಾಗಿ ಹೇಳ್ಕೊಳ್ಳಲ್ಲ. ಏನ್ರಿ ನೀವು ಸಾಯೋದಲ್ದೆ ನಮ್ಮನ್ನು ಸಾಯಿಸ್ತೀರಿ ಅಂತಂದು ಇವತ್ತು ಒಂದು ನೆನಪಿದೆ. ಸಾಧನೆ ಅನ್ನೋದು ಸುಮ್ಮನೆ ಬರೋದಿಲ್ಲ. ಇವನ್ ಶಿವರಾಜ್ ಕೇರ್ಪೇಟೆ ಅಂತೂ ಎರಡೂ ಪಾದ ಮುಟ್ಕೊಂಡು ಬಹಳ ಆತ್ಮೀಯ ನಮಸ್ಕಾರ ಮಾಡ್ತಾನೆ.
ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮಜಾ ಗರ್ಲ್ ತ್ರಿಷಾ ರಮೇಶ್. ಇವತ್ತು ಯಾರಿದ್ದಾರೆ ಗೊತ್ತಾ ನಮ್ ಜೊತೆಗೆ? ಕಾಮಿಡಿ ಕಿಲಾಡಿಗಳು, ಡ್ರಾಮಾ ಜೂನಿಯರ್ಸ್ ಹಾಗೆ ಜೀ ಕನ್ನಡದಲ್ಲಿ ಬರುವಂತ ರಿಯಾಲಿಟಿ ಶೋಗಳನ್ನ ಮೆಂಟ್ರಿಂಗ್ ಮಾಡಿ ನಮ್ಗೆ ಒಂದು ತೆರೆ ಮೇಲೆ ಅದ್ಭುತವಾದ ನಟರನ್ನ ನೀಡಿರುವಂತಹ ಗಣಪ ಸರ್ ಅವರಿದ್ದಾರೆ. ಅವರು ಹೇಗಿರುತ್ತೆ, ಅವ್ರು ಹೆಂಗ್ ಸೆಟ್ ವರ್ಕ್ ಮಾಡ್ತಾರೆ, ಹಾಗೆ ಹೆಂಗೆಲ್ಲ ಮೆಂಟ್ರಿಂಗ್ ಮಾಡ್ತಾರೆ, ಹಾಗೆ ಅವರ ಜೀವನ ಚರಿತ್ರೆ ಏನು, ಹಾಗೆ ಅವರೊಂದು ಅದ್ಭುತವಾದ ಆಕ್ಟಿಂಗ್ ಕ್ಲಾಸ್ ಅನ್ನ ಕೂಡ ನಡೆಸ್ತಾ ಇದ್ದಾರೆ ಚಾರ್ಲಿ ಅಂತ. ಅದ್ರ ಬಗ್ಗೆ ಎಲ್ಲ ಇವತ್ತು ನಾವು ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ನಮಸ್ತೆ, ಚೆನ್ನಾಗಿದೆ ನೋಡಿ.
ಇದನ್ ಹೆಂಗ್ ಶುರು ಮಾಡಿದ್ರಿ ಸರ್? ಯಾಕೆ ಇದನ್ ಶುರು ಮಾಡ್ಬೇಕು ಅಂತ ಅನಿಸ್ತು ಚಾರ್ಲಿನ?
ಆ್ಯಕ್ಚುಲಿ ಚಾರ್ಲಿ ಹಿಂದೆ ಬಹಳ ದೊಡ್ಡ ಕಥೆ ಇದೆ. ಬಹುಶಃ ನನ್ನ ಬದುಕಿನ ಜರ್ನಿಯೇ ಇಲ್ಲಿ ತನಕ ಬಂದು ನಿಂತಿದೆ ಅಂದ್ರೆ, ನಾನು ಅಷ್ಟೆಲ್ಲ ಆ ಶ್ರಮ ಮಾಡ ಆ ಶ್ರಮ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗಿರೋದ್ರಿಂದ ಬಹುಶಃ ನಾನು ಇವತ್ತು ಮಾಡೋದಕ್ಕೆ ಸಾಧ್ಯ ಆಯಿತು. ಯಾಕಂದ್ರೆ ಕಳೆದ ಇಪ್ಪತ್ತೈದು ಇಪ್ಪತ್ತೇಳು ವರ್ಷದಿಂದ ರಂಗಭೂಮಿಯಲ್ಲೇ ಕೆಲಸ ಮಾಡ್ತಾ ಬಂದಿದ್ದೀನಿ. ಹಾಗಾಗಿ ಕಳೆದ ಇಪ್ಪತ್ತೈದು ವರ್ಷ ಇಪ್ಪತ್ತೇಳು ವರ್ಷದಿಂದ ನಿರಂತರವಾಗಿ ರಂಗಭೂಮಿ ಕೆಲಸ ಮಾಡ್ತಾ ಬಂದಿರೋದ್ರಿಂದ ನನಗೆ ಒಬ್ಬ ಟೀಚರ್ ಆಗಿ ನಾನು ರಂಗಭೂಮಿಯಲ್ಲಿ ಅಭಿನಯವನ್ನ ಟೀಚ್ ಮಾಡೋದಕ್ಕೆ ಸಾಧ್ಯ ಅಂತ ಕಂಡುಕೊಂಡಾಗ ಈ ಚಾರ್ಲಿ ಆಕ್ಟಿಂಗ್ ಟ್ರೈನಿಂಗ್ ಅನ್ನೋದು ಹುಟ್ಕೊಳ್ತು.
ನೀವು ಬಂದಿರೋದು ರಂಗಭೂಮಿಯಿಂದ. ಚಾರ್ಲಿ ಕಂಪ್ಲೀಟ್ ಎಲ್ಲಾನು ನಗಿಸ್ತವ್ರು ಚಾರ್ಲಿ ಚಾಪ್ಲಿನ್ ಅವರು. ಇವ್ರ ಹೆಸರನ್ನ ಯಾಕೆ ಇಟ್ರಿ?
ನಾನೊಂದು ಆಕ್ಟಿಂಗ್ ಕ್ಲಾಸನ್ನು ಓಪನ್ ಮಾಡಬೇಕು ಅಂತ ಅಂದ್ಕೊಂಡಾಗ ನಾನು ಕೆಲವು ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೆ, ಏನು ಹೆಸರಿಡ್ಬೋದು ಅಂತ. ಅದರಲ್ಲಿ ಕೆಲವು ಒಂದು ಎರಡು ವಿಡಿಯೋ ಈ ಬೆಕ್ಕುಗಳು ಯಾರೋ ಅದಕ್ಕೆ ಎಣ್ಣೆ ಕುಡಿಸಿದ್ದಾರೆ. ಅದು ಎಣ್ಣೆ ಕುಡಿಸಿದಾಗ ಅದು ತುರಾಡ್ತಾ ಹೋಗ್ತಿದೆ, ಸ್ಟೆಪ್ ಹತ್ತದೆ, ಏನೇನೋ ಆ್ಯಕ್ಟ್ ಮಾಡ್ತಾ ಇದೆ, ಅದ್ಭುತ ಇದೆಯಲ್ಲ ಅಂತ ಅನಿಸ್ತು ನನಗೆ. ಹಾಗಾಗಿ ಆ ಹೆಸರನ್ನ ಆ್ಯಕ್ಚುಲಿ ಈ ಹೆಸರನ್ನ ಸಜೆಸ್ಟ್ ಮಾಡಿದವರು ನಮ್ಮ ಕಿರಣ್ ನಾಯ್ಕ ಅಂತ ಒಬ್ಬರು ದೊಡ್ಡ ಕಲಾವಿದರು. ನಾನು ಅವನು ಕ್ಲಾಸ್ಮೇಟು. ಅವನು ಥಿಯೇಟ್ರಲ್ಲಿ ಕೆಲಸ, ನೀನಾಸಮ್ಮಲ್ಲಿ ಅಲ್ಲೆಲ್ಲ ಕೆಲಸ ಮಾಡ್ಕೊಂಡು ಈಗ ಸಿನಿಮಾ ಸೀರಿಯಲ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಆ್ಯಕ್ಟರ್ ಆಗಿ. ಅವನು ಈ ಇದು ನೋಡ, ಈ ವಿಡಿಯೋ ನೋಡೋ ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ಅದು ನೋಡಿ ಆದ್ಮೇಲೆ ಅದನ್ನ ಕ್ಯಾಟ್ ಅಂತ ಹೆಸರಿಟ್ವಿ. ಆದ್ರೆ ಕ್ಯಾಟ್ ಅಂತಂದ್ರೆ ಬೆಕ್ಕು ಅಷ್ಟಕ್ಕೆ, ಆವಾಗಷ್ಟೇ ಬೆಕ್ಕು, ಕ್ಯಾಟ್ ಅಂದ್ರೆ ಬೆಕ್ಕು. ಓಕೆ, ಈ ಈ ಚಲನೆಗಳನ್ನೆಲ್ಲ ನೋಡಿ ಬೆಕ್ಕಿನ ಆ್ಯಕ್ಟಿಂಗ್ ನೋಡಿ ಕ್ಯಾಟ್ ಅಂದ್ರೆ ಬೆಕ್ಕು ಅಂತ ಅಷ್ಟೇ ಆಯ್ತು. ಆಮೇಲೆ ಅದನ್ನ ಕೂತ್ಕೊಂಡು ಯೋಚನೆ ಮಾಡಿದ್ವಿ, ಇಲ್ಲ, ಬರೀ ಬೆಕ್ಕಂತ ಇಟ್ಟರೆ ಚೆನ್ನಾಗಿರೋದಿಲ್ಲ. ಅದಕ್ಕಾಗಿ ಅದನ್ನ ಸಿ ಎ ಟಿ ಅನ್ನೋದನ್ನು ವಿಸ್ತೃತ ರೂಪ ಹೇಗೆ ಮಾಡೋದು ಅಂತ ಯೋಚನೆ ಮಾಡಿದಾಗ, ಸಿ ಅಂದ್ರೆ ಜಗತ್ತಿನ ಶ್ರೇಷ್ಠ ನಟ ಚಾರ್ಲಿ ಅಂತ ನಾವು ಅದನ್ನ ಕಂಡುಕೊಂಡ್ವಿ. Charlie acting training, C A T. ಹಂಗ ಬದಲಾಗ್ತಾ ಬದಲಾಗ್ತಾ ಈ ರೂಪಕ್ಕೆ ತಂದು ಇಲ್ಲಿಗೆ ಕ್ಲಾಸ್ ಸ್ಟಾರ್ಟ್ ಆಗಿದೆ.
ಎಷ್ಟು ಜನ ಇದ್ದಾರೆ ಸರ್ ಸ್ಟೂಡೆಂಟ್ಸ್?
ಈಗ ವೀಕೆಂಡ್ ಕ್ಲಾಸ್ ಅಂತ ಒಂದು ಶುರು ಮಾಡಿದ್ವಿ. ಅದರಲ್ಲಿ ಸುಮಾರು ಹದಿನೈದು ಇಪ್ಪತ್ತು ಜನ ಹುಡುಗರಿದ್ದಾರೆ, ಬರೀ ಮಕ್ಕಳಿಗೋಸ್ಕರ. ಅದಾದ್ಮೇಲೆ ಈಗ ಫುಲ್ ಡೇ ಕ್ಲಾಸ್ ಅಂತ ಮಾಡಿದ್ವಿ. ಫುಲ್ ಡೇ ಕ್ಲಾಸ್ ಅಂದ್ರೆ ಬೆಳಿಗ್ಗೆಯಿಂದ ಸಂಜೆ ತನಕ ಫುಲ್ ಫ್ಲೆಡ್ಜ್ ಆಗಿರುವ ನಡೆಯುವಂಥದ್ದು. ಅದರಲ್ಲಿ ಸೊ ಈಗಷ್ಟೇ ಶು ಮೊನ್ನೆ ಕಳೆದ ವಾರ ಶುರು ಮಾಡಿದ್ವಿ. ಒಂದು ಐದಾರು ಜನ ಇದ್ದಾರೆ, ಇನ್ನೂ ಅಡ್ಮಿಷನ್ ಆಗ್ತಾ ಇದ್ದಾರೆ. ಈವ್ನಿಂಗ್ ಕ್ಲಾಸ್ ಅಂತ ಒಂದಿದೆ, ಸಂಜೆ ಮೇಲೆ ಆರು ಆರರಿಂದ ಒಂಬತ್ತು ಗಂಟೆ ತನಕ ಬೇರೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದವರು ಅವ್ರಿಗೆ ಕ್ಲಾಸ್ ಮಾಡಿದ್ವಿ. ಇದಿಷ್ಟು ಈಗ ಸದ್ಯ ನಡೀತಾ ಇದೆ ಕ್ಲಾಸ್ ಆ್ಯಕ್ಟಿಂಗ್.
ಇದು ನಿಮ್ದೊಂದು ಪ್ರಪಂಚ, ಇನ್ನೂ ಒಂದು ಪ್ರಪಂಚ ಇದೆ ನಿಮ್ದು, ಕಾಮಿಡಿ ಕಿಲಾಡಿಗಳು. ಫಸ್ಟ್ ಸೀಸನ್ ಬರುತ್ತೆ ಕಾಮಿಡಿ ಕಿಲಾಡಿಗಳು. ಹೆಂಗ್ ಏನ್ ತಲೆಯಲ್ಲಿ ಇತ್ತು ಸರ್, ಹೆಂಗೆಲ್ಲ ಸ್ಕಿಟ್ ಮಾಡ್ಬೇಕು? ಯಾಕಂದ್ರೆ ಜನಕ್ಕೂ ಗೊತ್ತಿರಲ್ಲ, ಇವನ್ ಆಕ್ಟ್ ಮಾಡೋರ್ಗೂ ಗೊತ್ತಿರಲ್ಲ ಏನ್ ಶೋ ಬರುತ್ತೆ, ಏನೆಲ್ಲ ಆಕ್ಟಿಂಗ್ ಇರುತ್ತೆ, ಯಾರೆಲ್ಲ ಬರ್ತಾರೆ ಅಂತ. ನಿಮ್ಗೆ ಅದೆಷ್ಟು ಚಾಲೆಂಜಿಂಗ್ ಆಗಿತ್ತು ಫಸ್ಟ್ ಸೀಸನ್?
ಆ್ಯಕ್ಚುಲಿ ಅದಕ್ಕಿಂತ ಹಿಂದೆ ಒಂದೊಂದು ಸಣ್ಣ ಕತೆ ಇದೆ. ನಾನು ಮೈಸೂರಿನ ರಂಗಾಯಣದಲ್ಲಿ ಕೆಲಸ ಮಾಡ್ತಿದ್ದೆ. ಅಲ್ಲಿ ರಂಗಕಿಶೋರ ಅಂತ ಒಂದು ದೊಡ್ಡವರು ಮಕ್ಕಳಿಗೋಸ್ಕರ ನಾಟಕ ಮಾಡುವಂಥ ಒಂದು ರಂಗಕಿಶೋರ ಅನ್ನೋದು ಒಂದು ಸಂಸ್ಥೆ. ಈ ಸಂಸ್ಥೆಯನ್ನು ಸ್ವೀಡನ್ ದೇಶದ ಒಂದು ಪ್ರಾಜೆಕ್ಟ್ ಅದು. ಐದು ವರ್ಷದ್ದು ಸ್ವೀಡ ಸೀಡಾ ಮತ್ತು ಸ್ವೀಡಿಶ್ I T I ಅನ್ನೋದು ಒಂದು ಐದು ವರ್ಷದ ಒಂದು ಪ್ರಾಜೆಕ್ಟು. ಆ ಪ್ರಾಜೆಕ್ಟಲ್ಲಿ ನಾನು ಕೆಲಸ ಮಾಡ್ತಿರ್ಬೇಕಿದ್ರೆ ಮೈಸೂರಲ್ಲಿ ಈ ಶರಣಯ್ಯ ಅಂತಿದಾರಲ್ಲ, ಇವತ್ತು ನಮ್ಮ ಏನು ಜೀ ಕನ್ನಡದ ಡೈರೆಕ್ಟರ್ ಇದಾರಲ್ಲ ಅವರು, ಆವಾಗ ಅಲ್ಲೆಲ್ಲ ನಾನು ನಾಟಕ ಮಾಡ್ತಿದ್ದೆ. ದೊಡ್ಡವರು ಮಕ್ಕಳಿಗೋಸ್ಕರ ಇಡೀ ಕರ್ನಾಟಕದಾದ್ಯಂತ ನಾಟಕ ಮಾಡ್ತಿದ್ವಿ. ಅಲ್ಲಿ ನನ್ನ ನಾಟಕ ನೋಡಿದ ನಾವು. ಅಲ್ಲೂ ಕೂಡ ಅವನು ಕೂಡ ಆವಾಗ ನಾಟಕ ಮಾಡ್ತಿದ್ರು. ಇದು ಯಾವಾಗ ಅಂತಂದ್ರೆ ಎರಡು ಸಾವಿರದ ನಾಲ್ಕು ಐದು ಆರು ಏಳು ಆ ಇಸ್ವಿಯಲ್ಲಿ. ಆವಾಗ ನಾನು ನಾಟಕ ಮಾಡ್ತಿದ್ದೆ. ಅದು ಮುಗೀತು. ಅವನಿಗೆ ನಂದು ಅವನು ಕಾಂಟ್ಯಾಕ್ಟ್ ಇರಲಿಲ್ಲ. ಅದು ಏನಾಯ್ತು, ಎರಡು ಸಾವಿರದ ಈ ಹದಿನೈದು ಆಸುಪಾಸರಲ್ಲಿ ಈ ಕಾಮಿಡಿ ಕಿಲಾಡಿ ಅನ್ನೋ ಒಂದು ರಿಯಾಲಿಟಿ ಶೋ ಮಾಡಬೇಕಿದ್ರೆ ಅವರು ನನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಶರಣಯ್ಯ ಸರು. ಕಾಂಟ್ಯಾಕ್ಟ್ ಮಾಡಾದ್ಮೇಲೆ ನಾನು ಬಂದು ಅವ್ರ ಜೊತೆಗೆ ಮಾತಾಡಿ, ಆಫೀಸಲ್ಲೆಲ್ಲ ಕೂತ್ಕೊಂಡು ಮಾತಾಡಿ, ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯ್ತು. ಈ ಕಾಮಿಡಿ ಕಿಲಾಡಿ ಅನ್ನೋದು ಒಂದು ಹೊಸ ಶೋ. ಅದು ಏನೂ ಗೊತ್ತಿಲ್ಲ ನಮಗೂ, ಏನೂ ಗೊತ್ತಿಲ್ಲ, ಹೆಂಗ್ ವರ್ಕ್ ಆಗತ್ತೆ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಆದ್ರೆ ಬ್ಲ್ಯಾಂಕ್ ಆಗಿ ಕೆಲಸ ಮಾಡ್ತಾ ಹೋಗಿದ್ವಿ ಹೋಗಿದ್ವಿ ಹಗಲು ರಾತ್ರಿ ಕೆಲಸ ಮಾಡಿದ್ವಿ ಅದ್ರ ಬಗ್ಗೆ. ಫಸ್ಟ್ ಆಡಿಷನ್ ಅನ್ನೋದ್ರ ಬಗ್ಗೆ ಅವರು ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾರೆ. ನಮ್ಮನ್ನೆಲ್ಲ ಕೂಡಿಸ್ಕೊಂಡು ಕರ್ನಾಟಕದ ಬೇರೆ ಬೇರೆ ಕಡೆಗೆ ಹೋಗಿ, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಆಡಿಷನ್ ಮಾಡಬೇಕು. ಅದಕ್ಕೆ ಅದಕ್ಕೆ ಸಂಬಂಧಪಟ್ಟು ನಾವು ಅವ್ರ ಬದುಕಿಗೆ ಸಂಬಂಧಪಟ್ಟು ಅಥವಾ ಅವ್ರು ಕ್ರಿಯೇಟಿವ್ ಆಗಿ ಏನೇನೆಲ್ಲ ಮಾಡ್ತಾರೆ, ಇದು ನಮ್ಮ ಮೇಜರ್ ಆಗಿರುವಂಥ ಆಡಿಷನ್. ಮತ್ತೆ ಆನ್ ಸ್ಪಾಟ್ ಅವ್ರು ಎಷ್ಟು ಇಂಪ್ರೊವೈಸ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾತುಕತೆ ಮತ್ತೆ ಆಡಿಷನ್ ಮಾಡ್ಕೊಂಡು ಬರೋದು. ಅವಾಗೆಲ್ಲವೂ ಚಾಲೆಂಜ್. ಯಾಕಂತಂದ್ರೆ ಅವು ಫಸ್ಟ್ ಶುರು ಆದ್ದೆ ಇಂಡಿವಿಜುವಲ್ ಕಾನ್ಸೆಪ್ಟು. ಅಂದ್ರೆ ಒಬ್ಬ ವ್ಯಕ್ತಿ ಹತ್ತರಿಂದ ಹದಿನೈದು ನಿಮಿಷ ಒಂದು ಪರ್ಫಾರ್ಮೆನ್ಸ್ ಮಾಡಬೇಕು. ಅದು ಕಂಪ್ಲೀಟ್ ಒಂದು ಅಷ್ಟರಲ್ಲಿ ಒಂದು ಹದಿನೈದು ಜನನೇನೋ ಸೆಲೆಕ್ಟ್ ಆಗ್ತಾರೆ. ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನ ಆಡಿಷನ್ ಇರ್ತಾರೆ. ಸೆಲೆಕ್ಟ್ ಮಾಡಿ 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 ಒಂದು ಫಿಲ್ಟರ್ ತಂದಿರ್ತೀವಿ. ಈ ಸ್ಕ್ರಿಪ್ಟ್ಗಳು ಬರ್ತದಲ್ಲ, ಅಲ್ಲಿ ಫಸ್ಟ್ ಸೀಸನ್ ಅಲ್ಲಿ ಸ್ಕ್ರಿಪ್ಟ್ ಬರೋಕೆ ಮೂರು ನಾಲ್ಕು ಪೇಜ್ಗಳು ಬರೋದು. ಅಂದ್ರೆ ಅವಾಗ ಏನು ಗೊತ್ತಿರಲಿಲ್ಲ, ಅದು ಹೆಂಗ್ ಬೇಕಾದ್ರೆ ಆಗ್ಬೋದು. ಅದಕ್ಕೊಂದು ರೂಪ ಕೊಟ್ಟು ಅದಕ್ಕೊಂದು ಆಕ್ಟಿಂಗ್ ಫಾರ್ಮೇಟ್ ಅನ್ನ ಫಿಕ್ಸ್ ಮಾಡಿ ಅದಕ್ಕೊಂದು ಕಾಮಿಡಿಯ ಅಲ್ಟಿಮೇಟ್ ಆದಂತಹ ಕಾಮಿಡಿಗಳನ್ನ ಕ್ರಿಯೇಟ್ ಮಾಡಿ ಆಗ ಒಂದು ಮೆಗಾ ಆಡಿಷನ್ ಅಂತ ಶುರು ಆಗ್ತದೆ. ಅದು ಆದ್ಮೇಲೆ ಅಲ್ಲೊಂದಿಷ್ಟು ಜನ ಸೆಲೆಕ್ಟ್ ಆಗ್ತಾರೆ. ಕಂಟಿನ್ಯೂಸ್ ಆಗಿ ಒಂದು ನಾಲ್ಕೈದು ತಿಂಗಳು ಅದು ಜರ್ನಿ ಆಗ್ತಾ ಹೋಗುತ್ತೆ. ಈ ಫಸ್ಟ್ ಸೀಸನ್ ಅಲ್ಲಿ ಬಂದಾಗ ಈ ಸ್ಕ್ರಿಪ್ಟ್ಗಳಿಗೆ ನಮಗೆ ಸೆಟ್ ಹೆಂಗ್ ಹಾಕ್ಬೇಕು, ಪ್ರಾಪರ್ಟಿಗಳನ್ನ ಹೆಂಗ್ ಮಾಡಿಸ್ಬೇಕು ಏನೂ ಗೊತ್ತಿಲ್ಲ. ಅಂದ್ರೆ ಅದಕ್ಕಿಂತ ಹಿಂದೆ ನಾವು ರಂಗಭೂಮಿಯಲ್ಲಿ ಕೆಲಸ ಮಾಡಿರೋದ್ರಿಂದ ಆ ಒಂದು ಸಣ್ಣ ಸೆನ್ಸ್ ಇತ್ತು. ಆದ್ರೆ ಸ್ಟೇಜ್ ಅಲ್ವಾ, ಇದು ಒಂದು ಅತ್ಲಾಗೆ ನಿಮ್ಗೆ ನಾಟಕ ಅಂತ ಹೇಳೋಕ್ಕೂ ಆಗೋದಿಲ್ಲ, ಇತ್ಲಾಗ ಸಣ್ಣ ಸ್ಕಿಟ್ ಅಂತನೂ ಆಗೋದಿಲ್ಲ. ಹಾಗಾಗಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಒಂದು ಔಟ್ ಅಂಡ್ ಔಟ್ ಕಾಮಿಡಿನೇ ಕೊಡ್ಬೇಕು ನಾವು, ಬೇರೆ ಏನು ಪ್ಯಾಥೋ ಮಾಡಕ್ ಆಗೋದಿಲ್ಲ ಅಲ್ವಾ. ಹಾಗಾಗಿ ಅದನ್ನೆಲ್ಲ ಸೆಟ್ಟು ಪ್ರಾಪರ್ಟಿ ಒಂದು ಪ್ಯಾಟರ್ನ್ ಒಳಗೆ ಅದನ್ನ ಕ್ರಿಯೇಟ್ ಮಾಡಿ ಅಲ್ಲಿ ಆಕ್ಟರ್ಗಳಿಗೆ ಸೆಟ್ಟು, ಪ್ರಾಪರ್ಟಿ, ಕಾಸ್ಟ್ಯೂಮ್, ಮ್ಯೂಸಿಕ್ ಎಲ್ಲವೂ ಫುಲ್ ಆಗಿ ಮಾಡಿ ಒಂದು ಒಂದು ಔಟ್ಪುಟ್ ಆಚೆಗೆ ಬಂತು. ಆವಾಗ ಗೊತ್ತಾಯ್ತು ಜನರಿಗೆ, ಆವಾಗ ಇದೇನೋ ಅದ್ಭುತ ಅಲ್ವಾ, ಏನೋ ಹೊಸದಾಗಿದೆ, ಸಖತ್ ಕಾಮಿಡಿ, ಸಖತ್ ನಗಿಸ್ತಾರೆ ಅನ್ನೋದು. ಹಂಗ ಹುಟ್ಕೊಡ್ತಾ ಹೋಯ್ತು ಅದು.
ಕಾಮಿಡಿ ಕಿಲಾಡಿಗಳು ಅಂದ ತಕ್ಷಣ ಇವತ್ತಿಗೂ ನಮ್ಗಳ ತಲೆಗೆ ಬರೋದು ಫಸ್ಟ್ ಸೀಸನ್.
ಹೌದು ಹೌದು.
ಇವತ್ತಿಗೂ ಜನ ಮರ್ತಿಲ್ಲ, ಯಾಕೆ ಅಂತ ತರ ಅನ್ಸಿದ್ಯಾ?
ಯಾಕೆಂದ್ರೆ ಅದೊಂದು ಅದೊಂದು ಯೂನಿಕ್ ಫಾರ್ಮೇಟ್ ಅದು. ಯಾಕಂದ್ರೆ ಫಸ್ಟ್ ಫಸ್ಟೇ ಅವರು ನಮ್ಗೆ, ನೀವು ಎಲ್ಲೇ ನೋಡಿದ್ರು ಕೂಡ ಫಸ್ಟ್ is best ಅಲ್ವಾ.
ಹೌದು. ಹೌದು.
ಆಮೇಲೆ ಇನ್ನೊಂದು ಪ್ಯಾಟರ್ನ್ ಅಲ್ಲಿ ಹೆಂಗ್ ವರ್ಕ್ ಆಯ್ತು ಅಂತಂದ್ರೆ, ಇವನ್ ಶಿವರಾಜ್ ಕೆ ಆರ್ ಪೇಟೆ, ನಯನ, ಇವರೆಲ್ಲ ಅದ್ಭುತ ಆಕ್ಟರ್ಗಳು ಅಲ್ವಾ. ಆ ಕ್ಷಣಕ್ಕೆ ಅವ್ರು ಕೊಟ್ಟದೇ ಅದ್ಭುತ ಆಗಿರ್ತದೆ ಅದು.
ಹೌದು.
ಹಾಗಾಗಿ ಅವರೆಲ್ಲ ಬಹಳ ಚಿಕ್ಕ ಚಿಕ್ಕ, ಈಗ ಶಿವರಾಜ್ ಕೆ ಆರ್ ಪೇಟೆನೂ ನಿಮ್ಗೇನು ಭಯಂಕರವಾದ ಶಾಕ್ ಕೊಡಲ್ಲ ಅಥವಾ ಇನ್ನೊಂದು ಏನೋ ಅದ್ಭುತವಾದ ರಿಯಾಕ್ಷನ್ ಕೊಡಲ್ಲ.
ಹಾ ಹೌದು. ಡೈಲಾಗ್.
ಅವ್ನು ಬಹಳ ಸಣ್ಣ ರಿಯಾಕ್ಷನ್ ಪ್ಲಸ್ ಡೈಲಾಗು, ಆ ಡೈಲಾಗಲ್ಲೇ ಪಂಚ್ ಮಾಡ್ತಾನೆ, ಆ ರಿಯಾಕ್ಷನ್ ಅಲ್ಲಿ ಪಂಚ್ ಮಾಡ್ತಾನೆ. ನಯನ ಅವಳು ಎನರ್ಜಿ.
ಎನರ್ಜಿ.
ಆ ಸ್ಕ್ರಿಪ್ಟ್ ಅಲ್ಲಿ ನಾವು ಮೇಜರ್ ಆಗಿರೋದನ್ನ ಇಟ್ಟುಕೊಂಡು ಅದು ಯಾವ್ದು ಬೇಕು ಯಾವ್ದು ಬೇಡ ಅಂತ ಇಟ್ಟುಕೊಂಡು ಆ ಇಡೀ ಕಾನ್ಸೆಪ್ಟ್ ವೈಸ್ ಅದು ಇರ್ತದೆ. ಆ ಇಡೀ ಇಡೀ ಆ ಕಥೆಯ ಎಳೆಯೇ ಇಟ್ಟುಕೊಂಡೇನೆ ಅವ್ರಿಗೆ ಆ ನಯನಗೆ ಆ ಕ್ಷಣಕ್ಕೆ ಏನ್ ಅನ್ಸುತ್ತೆ ಅಥವಾ ಜಗತ್ತಿನಲ್ಲಿ ಏನೇನ ನಡೀತಾ ಇದೆ ಇದನ್ನೆಲ್ಲವನ್ನೂ ಇಟ್ಟುಕೊಂಡು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಿಕ್ಸ್ ಮಾಡ್ತಾ ಒಂದು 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 ಕಾಣೋದಕ್ಕೆ ಒಂದು ಔಟ್ಪುಟ್ ಅನ್ನ ರೆಡಿ ಮಾಡ್ತೀವಿ. ಅದು ನೋಡಿ ಅದಾದ್ಮೇಲೆ ಅಲ್ಲೂ ಕೂಡ ಮತ್ ಪುನಃ ಎಲ್ಲರೂ ಕೂತ್ಕೋತಾರೆ, ಜಡ್ಜಸ್ಗಳು, ಜಡ್ಜಸ್ ಬಿಟ್ಟು ನಮ್ಮ ಡೈರೆಕ್ಷನ್ ಟೀಮ್ನವ್ರು ಎಲ್ಲರೂ ಕೂತ್ಕೊಂಡು ಅದನ್ನು ವಿಮರ್ಶೆ ಮಾಡ್ತಾರೆ. ಅಲ್ಲೇ ವಿಮರ್ಶೆ ಮಾಡಿ ಯಾವ್ದು ಸರಿ ಯಾವ್ದು ತಪ್ಪು ಇದನ್ನೆಲ್ಲವನ್ನೂ ಯೋಚನೆ ಮಾಡಿ ಆಚೆ ಮತ್ತೆ ಕರೆಕ್ಷನ್ ಆಗಿ ಮತ್ತೆ ನಿಮ್ಗೆ ಹಿಂಗೇನ್ ನೀವು ನೋಡ್ತಿರಲ್ಲ ಅಲ್ಲಿ ತನಕ ತುಂಬಾ ಕರೆಕ್ಷನ್ ಆಗಿರ್ತದೆ. ಹಾ, ಈಗ ನಾನು ಒಬ್ರು ಸ್ಕ್ರಿಪ್ಟ್, ಒಬ್ರು ರೈಟ್ರು ಸ್ಕ್ರಿಪ್ಟ್ ಅನ್ನು ಬರೀತಾರೆ, ಅದನ್ನ ನಾವು ಡೈಲಾಗು ಆ ನಟರಿಗೆ ಹೇಳ್ತೀವಿ.
ಒಂದು ಔಟ್ಪುಟ್ ಬರಕ್ಕೆ
ಆ ಆ ಪೀರಿಯಡ್ ನಲ್ಲಿ ಬಹುಶಃ ಎಲ್ಲರೂ ಆಯಾ ಅವ್ರ ಪಾತ್ರ ಆಗೋದ್ರು, ಯಾಕಂದ್ರೆ ಅವ್ರಿಗೂ ಆ ಹಸುವಿತ್ತು. ಆ ಹಸುವಿರೋ ಕಾರಣಕ್ಕೋಸ್ಕರ ಅದ್ಭುತ ಮಾಡಿದ್ರು, ಮಾಡೋದೆಲ್ಲ ಅದ್ಭುತ ಆಯ್ತಾ ಹೋ ಆಗ್ತಾ ಹೋಯ್ತು. ಆ ನಿಟ್ಟಿನಲ್ಲಿ ಆ ಅವರು ಅಲ್ಟಿಮೇಟ್ ನಟರುಗಳು ಒಂದಿಷ್ಟು. ಯಾಕಂದ್ರೆ ಕೆಲವು ಅಲ್ಲಿ ಏನಾಗುತ್ತೆ ನಟನೆಯಲ್ಲಿ ನಿಮ್ಗೆ ಬಹಳ ಮುಗ್ಧರಾಗಿರ್ಬೇಕು. ನನಗ್ ಗೊತ್ತಿದೆ ಅಂತ ನೀವು ಮಾಡಕ್ ಶುರು ಮಾಡಿದ್ರೆ ನಿಮ್ಮ ನಟನೆ ಅದನ್ನ ಆತ್ಮೀಯವಾಗಿ ಎಳ್ಕೊಳ್ಳಲ್ಲ.
ಯಾಕೆ ಹಿತೇಶ್ ಅವ್ರಿಗೆ ಯಾವಾಗ್ಲೂ ಹುಡುಗಿ ವೇಷ ಹಾಕ್ಸ್ಬೇಕು ಅಂತ ಅನಿಸ್ತಿತ್ತು ನಿಮ್ಗೆ?
ಅವರೆಲ್ಲ ಆಕ್ಚುಲಿ ಬಿಗಿನಿಂಗ್ ಸ್ಟೇಜಲ್ಲೇ ಅವರೆಲ್ಲ ಎಲಿಮಿನೇಟ್ ಆಗೋ ಹೋಗುವಂತ ಕಂಟೆಸ್ಟೆಂಟ್ಗಳು. ಆಮೇಲೆ ಅವರು ಮಾಡುವಂತ ಆಕ್ಟಿಂಗ್ ಮೇಲೆ ನಿಂತು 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 ಅಷ್ಟು ಕೊನೆ ತನಕ ಬಂದವರು ಅವರು. ಅವನ ಮುಖ ಸ್ವಲ್ಪ ಈ ಆವಾಗ ಬಹಳ ಸಣ್ಣ ಇದ್ದವನು, ಮುಖ ಸ್ವಲ್ಪ ಹುಡುಗಿ ತರ ಅನ್ಸೋದು, ಹುಡುಗಿ ತರ ನಡ್ಕೊ ಬರೋನು. ಆಮೇಲೆ ಅನಿವಾರ್ಯ ಏನಾಗಿತ್ತು ಅಂತಂದ್ರೆ ಆ ಗಂಡಸ ಹುಡುಗರೆ ಹುಡುಗಿರ ವೇಷ ಹಾಕ್ಲೇಬೇಕಾಗಿತ್ತು. ಯಾಕಂದ್ರೆ ಇದ್ದವ್ರು ಎಷ್ಟು ಜನ, ಇಬ್ರು ಹುಡುಗಿಯರು. ಆ ಹುಡುಗಿಯರಿಗೆ ಕೆಲವು ಲಿಮಿಟ್ಗಳು ಇತ್ತು, ಕೆಲವೊಂದು ನಾವು ಅವ್ರಿಗೆ ಚೇಡ್ಸೋಕ್ಕಾಗಲ್ಲ ಅಥವಾ ಟಿಂಗಲ್ ಮಾಡೋಕ್ಕಾಗಲ್ಲ. ಆದ್ರೆ ಹುಡುಗರ ಅದು ತುಂಬಾ ಪಾಸಿಬಿಲಿಟಿಗಳಿದಾವೆ ಅಲ್ವಾ, ಅವ್ರು ಹೆಂಗೆ ಬೇಕಾದ್ರೆ ಕಾಲು ಎಳ್ಕೋಬಹುದು, ಏನಾದ್ರೂ ಮಾಡ್ಬೋದು. ಆ ನಿಟ್ಟಿನಲ್ಲಿ ಗಂಡಸರು ಆ ಹೆಣ್ಣು ಪಾತ್ರ ಆಗಿ ಬದಲಾವಣೆ ಆಗ್ತಾ ಅಂತ ಅಂತಹ ಸಂದರ್ಭದಲ್ಲಿ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗ್ತಾ ಹೋಯ್ತು.
ಇವತ್ತು ನಾವು ನೋಡ್ತಾ ಇರ್ತೀವಿ, ಇವತ್ತು ಸೋಷಿಯಲ್ ಮೀಡಿಯಾ ಅನ್ನೋದು ತುಂಬಾ ಟ್ರೆಂಡಿಂಗ್ ಅಲ್ಲಿದೆ. ನಿಜವಾಗ್ಲೂ ಆಕ್ಟಿಂಗ್ ಕಲ್ತವ್ರಿಗಿಂತ ಏನೋ ರೀಲ್ಸ್ ಮಾಡ್ದವ್ರಿಗೆ, ಏನೋ ಎಕ್ಸ್ಪ್ರ ಒಂದ್ ಹಾಡಿಗೆ ಲಿಪ್ಸಿಂಕ್ ಮಾಡ್ದವ್ರಿಗೆ ವೈರಲ್ ಆಗ್ತಾರೆ, ಫೇಮಸ್ ಆಗ್ತಾರೆ. ಏನ್ ಅನ್ಸುತ್ತೆ?
ಅದು ದೊಡ್ಡ ದುರಂತ ಮೇಡಮ್, ತುಂಬಾ ದೊಡ್ಡ ದುರಂತ. ಯಾಕಂದ್ರೆ ಬರೀ ರೀಲ್ಸ್ ಮಾಡೋದು ಆಕ್ಟಿಂಗ್ ಅಲ್ಲ, ಬರೀ ಅದು ಯಾರ್ದೋ ಲಿಪ್ಸಿಂಕಿಂಗ್ ಮಾಡೋದು ಆಕ್ಟಿಂಗ್ ಅಲ್ಲ. ಈಗ ನಾನು ನಿಮ್ಗೆ ಹಿಂಗ್ ಫಾರ್ ಎಕ್ಸಾಂಪಲ್ ನಿನ್ನ ಸಾಯಿಸ್ತೀನಿ ಅಂತ ಹೇಳಬೇಕು ಅಂತಾದ್ರೆ ಇದ್ರ ಹಿಂದೆ ಕಾರಣ ಏನು, ಯಾಕೆ ಸಾಯಿಸ್ತಾನೆ, ಯಾರು ಅವನು, ಯಾಕಾಗಿ ಸಾಯ್ತಾನೆ, ಯಾವ ಕಾರಣಕ್ಕೋಸ್ಕರ ಸಾಯ್ತಾನೆ, ಇವೆಲ್ಲವೂ ಕೆದ್ಕೋದಿದ್ಯಲ್ಲ, ಇದು ನಿಜವಾದ ಅದು. ಅದನ್ನ ಹೇ ಇಷ್ಟು ಗೊತ್ತಿದ್ಮೇಲೆ ಅದನ್ನ ಆ ಪದ ಹೇಳ್ತಾರಲ್ವ, ಅದು ನಿಜವಾದ ಆಕ್ಟಿಂಗ್. ಇಲ್ಲಿ ಏನಾಗಿದೆ ಅಂತಂದ್ರೆ ರೀಲ್ಸ್ ಮಾಡಿದವರೆಲ್ಲರೂ ದೊಡ್ಡ ದೊಡ್ಡ ರಿಯಾಲಿಟಿ ಶೋಗಳಿಗೆ ಬರ್ತಾರೆ. ಅಂದ್ರೆ ಇದೆಲ್ಲವೂ ಟಿ ಆರ್ ಪಿಗೋಸ್ಕರ ಕಂಡುಕೊಂಡಿರೋದು ಸತ್ಯ. ಅದು ಅದನ್ನ ನಾವು ತೆಗ ಈ ಈ ಈ ಯುಗದಲ್ಲಿ ಅದನ್ನ ನಾವು ತೆಗಳಕ್ಕೂ ಆಗೋದಿಲ್ಲ ಅಲ್ವಾ? ಅದೇ ಫ್ಯಾಕ್ಟ್ ಅಂತ ಅನ್ಸೋಕ್ ಶುರು ಆಗ್ಬಿಡ್ತದೆ. ಆ ಟ್ರೆ ಇದು ಟ್ರೆಂಡೇ ಹಂಗಿದೆ. ನೀವು ಒಂದು ಡೋಲೋ ಸಿಕ್ಸ್ ಫಿಫ್ಟಿ ಅಂದ್ರೆ ನಾವು ಇಡೀ ಎಷ್ಟು ವೈರಲ್ ಆಗ್ಬಿಡ್ತದೆ ಅಲ್ವಾ? ಅಂದ್ರೆ ಆಯಾ ಸಂದರ್ಭಕ್ಕನುಸಾರವಾಗಿ ಕಾಲಗಳು ಬದಲಾಗ್ತಾ ಹೋಗ್ತದೆ, ಏನೇನೋ ಟ್ರೆಂಡ್ ಆಗ್ತಾ ಹೋಗ್ತದೆ. ಆ ಕಾರಣಕ್ಕೋಸ್ಕರ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಜಗತ್ತಿನಲ್ಲಿ ತಪ್ಪು ಸರಿ ಅನ್ನೋದೇ ಇಲ್ಲವಂತೆ. ನಮ್ ನಮ್ ದೃಷ್ಟಿಕೋನಕ್ಕೆ ಅವ್ರವ್ರ ಅನುಕೂಲಕ್ಕೆ ತಕ್ಕಾಗೆ ಸರಿ ತಪ್ಪುಗಳು ಡಿಸೈಡ್ ಆಗ್ತಾ ಹೋಗುತ್ತೆ.
ಹಾಗೆ ಅದೇ ಅದು ಹಂಗೆ ಶುರು ಆಗಿದೆ. ಆದ್ರೆ ಅದನ್ನೇ ಆ್ಯಕ್ಟಿಂಗ್ ಅಂತ ನಂಬ್ಕೊಂಡು ಅವ್ರು ಮಾಡ್ತಾ ಹೋಗಿದ್ದಾರೆ. ಅವರು ಅದ್ರಲ್ಲಿ ಏನೋ ಜೀವನ ಕಂಡುಕೊಳ್ತಾ ಹೋಗ್ತಿದ್ದಾರೆ. ಆ್ಯಕ್ಚುಲಿ ಅದು ಏನಾಗುತ್ತೆ ಗೊತ್ತಾ ಮೇಡಮ್, ಈಗ ಈಗ ಎಲ್ಲವೂ ಆ್ಯಕ್ಟಿಂಗನ್ನು ಕಲ್ತಾದ್ಮೇಲೆ ಆ್ಯಕ್ಟಿಂಗ್ ಮಾಡೋದು ತುಂಬ ಕಷ್ಟ. ಏನೂ ಗೊತ್ತಿಲ್ಲದೆ ಆ್ಯಕ್ಟಿಂಗ್ ಮಾಡ್ತಾ ಹೋಗ್ತಾರಲ್ವಾ, ಯಾವುದೋ ಸೀನ್ಗೆ ಏನೇನೋ ಡಬ್ ಮಾಡೋದು, ಲಿಪ್ಸಿಂಕ್ ಮಾಡೋದು, ಏನೇನೋ ಮಾಡ್ತಾ ಹೋಗೋದು, ಅದು ಈಸಿ ಆಗ್ತಾ ಹೋಗುತ್ತದೆ ನಿಮಗೆ. ಅವ್ರ ದೃಷ್ಟಿಯಲ್ಲಿ ಅದೇ ಆ್ಯಕ್ಟಿಂಗು, ಅದಕ್ಕೆ ಹೌದು ನಾನು ಅದಕ್ಕೆ ಆ್ಯಕ್ಟ್ ಮಾಡ್ದೆ ಅಂತ ಅನ್ಸುತ್ತೆ. ನಮ್ಮ ದೃಷ್ಟಿಯಲ್ಲಿ ಅದು ಆ್ಯಕ್ಟಿಂಗ್ ಅಲ್ಲ.
ಇನ್ನೊಂದು, ನೀವು ಗೋಲ್ಡ್ ಮೆಡಲಿಸ್ಟ್ ಕೂಡ ಅಂತಾನೂ ಕೇಳ್ಬಿಟ್ಟಿದೀವಿ. ಆಮೇಲೆ ಯಾಕೆ ಮತ್ತೆ ಗೋಲ್ಡ್ ಮೆಡಲ್ ಆಗ್ಬೇಕು, ಮತ್ತೆ ಓದ್ಬೇಕು ಅಂತ ಅನ್ನಿಸ್ತು? ಆಕ್ಟಿಂಗ್ ಅಲ್ಲೇ ಗೋಲ್ಡ್ ಮೆಡಲಿಸ್ಟ್ ಆಗಿದ್ದೀರಾ.
ಯಾಕೆಂದ್ರೆ ಮೇಡಮ್, ಎರಡ್ ಸಾವಿರದ ಏಳಕ್ಕೆ ನಾನು ಬೆಂಗಳೂರಿಗೆ ಬಂದೆ. ಬೆಂಗಳೂರು ಬಂದಾಗ ಕರ್ನಾ ಇಲ್ಲಿ ಸುಮಾರಷ್ಟು ಹವ್ಯಾಸಿ ತಂಡಗಳಿದಾವೆ. ಆ ಹವ್ಯಾಸಿ ತಂಡಗಳಲ್ಲಿ ನಾನು ನಟನಾಗಿ ಕೆಲಸ ಮಾಡಿದೆ, ಮೇಕಪ್ ಮಾಡ್ತಾ ಕೆಲಸ ಮಾಡಿದೆ, ನಿರ್ದೇಶಕನಾಗಿ ಕೆಲಸ ಮಾಡಿದೆ. ಸ ಅದು ಅದು ಇರೋದು ನಮಗೆ ಸಂಜೆ ಟೈಮ್, ರಿಹರ್ಸಲ್ ಎಲ್ಲ ಇರೋದು ಸಂಜೆ ಟೈಮ್. ಬೆಳಗ್ಗೆಯಿಂದ ಏನು ಮಾಡಬೇಕು? ಆಗ ಬೆಂಗಳೂರು ಯೂನಿವರ್ಸಿಟಿಗೆ ನಾನು ಡಿ ಡಿ ಎಂ ಡಿಪಾರ್ಟ್ಮೆಂಟ್ ಇದೆ, ಡಾನ್ಸ್ ಡ್ರಾಮಾ ಮ್ಯೂಸಿಕ್ ಅಂತ, ಅಲ್ಲಿ ಹೋಗಿ ಸೇರಿಕೊಂಡೆ. ಎರಡು ವರ್ಷ ಒಂದು ಎಮ್ ಎ ಅಂತ ಮಾಡ್ಕೊಂಡೆ. ನಂಗೆ ಆ್ಯಕ್ಚುಲಿ ಎಮ್ ಎ ಮಾಡಿ ಲೆಕ್ಚರ್ ಆಗ್ಬೇಕಂತ ಭಾಳ ಆಸೆ ಇತ್ತು.
ಇದು ಲೆಕ್ಚರರ್ ಆಗಿದ್ರೆ ನಮಗೆ ಇವತ್ತು ಗಣಪ ಸರ್ ಅವ್ರು ಸಿಗ್ತಾ ಇರ್ಲಿಲ್ಲ, ಖಂಡಿತ ಸಿಗ್ತಾ ಇರ್ಲಿಲ್ಲ.
ಹಂಗಾಗಿ ಸಿಗ್ತಿಲ್ಲ, ನಿಜವಾಗ್ಲೂ ಸಿಗ್ತಿಲ್ಲ ಮೇಡಮ್, ಸಾಧ್ಯನೇ. ನಾನೆಲ್ಲೋ ಒಂದ್ ಕಡೆ ಇವತ್ತು ನಾನೆಲ್ಲೋ ಒಂದ್ ಕಡೆ ಜಾಬ್ ಮಾಡ್ತಿದ್ರೆ ಅಷ್ಟಿಗೆ ಸೀಮಿತ ಆಗಿರ್ತಿದ್ದೆ. ಅಲ್ಲಿ ಎಮ್ ಎ ಮಾಡಿದೆ, ಎಮ್ ಎಲಿ ಮೂರು ಗೋಲ್ಡ್ ಮೆಡಲ್ ಬಂತು. ಇದೇ ನಾಟಕ ಸಬ್ಜೆಕ್ಟ್ ಇಟ್ಕೊಂಡೆ. ಹಾಗಾಗಿ ಆ ಕಲಿಕೆ ಪ್ರೋಸೆಸ್ ಇನ್ನು ಸ್ವಲ್ಪ ಜಾಸ್ತಿ ಆಗ್ತಾ ಹೋಯ್ತು. ಅವಾಗೂ ಕಷ್ಟಗಳಿತ್ತು. ಆ ಕಷ್ಟ ಪಟ್ಕೊಂಡು ನೀವು ನಂಬ್ತಿರಲ್ಲೋ, ಆವಾಗ ಮೂಡ್ಲಪಾಳ್ಯದಲ್ಲಿದ್ದೆ. ಮೂಡ್ಲಪಾಳ್ಯದಿಂದ ಬೆಂಗಳೂರು ಯೂನಿವರ್ಸಿಟಿಗೆ ನಡ್ಕೊಂಡು ಹೋಗ್ಯವ ನಾನು. ನನ್ನ ಹತ್ರ ಬೈಕ್ ಇರ್ತಿರ್ಲಿಲ್ಲ, ತುಂಬಾ ದೂರನೇ.
ಅದು ತುಂಬಾ ದೂರ ಅಲ್ವಾ? ಹಾ ಹಾ
ಆದ್ರೆ ಏನ್ ಮಾಡಿ ಅನಿವಾರ್ಯ. ಆಮೇಲೆ ನಾಗರಬಾವಿ ಸರ್ಕಲ್ ಹತ್ರ ಬಂದು ಅಲ್ಲಿಂದ ಯೂನಿವರ್ಸಿಟಿಗೆ ನಡ್ಕೊಂಡು ಹೋದ್. ಯಾರ್ದೋ ಕೈ ಹಾಕ್ರೆ ಹಿಂಗೆ ನಿಲ್ಲಿಸ್ತಿದ್ರು. ಯಾಕೆ ನಡ್ಕೊಂಡು ಬರ್ತಿಂದ್ರೆ ದುಡ್ಡು ಇರ್ತಿರ್ಲಿಲ್ಲ. ಆ ಕಾರಣಕ್ಕೋಸ್ಕರ ಎಷ್ಟೋ ದಿನ ಉಪವಾಸ ಇದ್ದದ್ದೆಲ್ಲ ಇದೆ ಮೇಡಮ್. ಇದೇ ಮಹಾಲಕ್ಷ್ಮಿ ಲೇಔಟಲ್ಲಿ ಆ ತಿರುಪತಿ ದೇವಸ್ಥಾನ, ಮಿನಿ ತಿರುಪತಿ ದೇವಸ್ಥಾನ ಇದೆ ಗೊತ್ತಾ, ಆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ ಗೊತ್ತಾ.
ಹಾ ನೋಡಿಲ್ಲ sir.
ಆ ಸಂದರ್ಭದಲ್ಲಿ ಮನೇಲಿ ದುಡ್ಡು ಕೇಳಕ್ಕಾಗಲ್ಲ, ಕೆಲಸಗಳಿಲ್ಲ, ಒಂದು ಹೊತ್ತು ಊಟ,
Sir okay, it's okay sir.
ಒಂದೊತ್ತು ಊಟ ಮಾಡ್ಕೊಂಡು ಅಲ್ಲಿ ಆ ತಿರುಪತಿ ದೇವಸ್ಥಾನ ಪ್ರಸಾದ ತಿಂದ್ಕೊಂಡು ಹಂಗೆ ಎಷ್ಟೋ ದಿನ ಕಳೆದಿದ್ದೀವಿ. ಏನ್ ಮಾಡ್ಬೇಕಂತ ಗೊತ್ತಿಲ್ಲದಾಗ ಒಂದ್ಸಲ ಏನಾಯ್ತು ಅಂದ್ರೆ, ರೋಡ್ ಕ್ರಾಸ್ ಮಾಡ್ತಿದ್ದೆ ಗವಿಪುರಂ ಗುಟ್ಟಳ್ಳಿಯಲ್ಲಿ, ಒಬ್ಬನ್ ಬಂದು ಹೊಡೆದ ನನಗೆ. ಅವನ್ ಬಿದ್ದ. ನಾನು ಏನು ಯೋಚನೆ ಮಾಡಿದೆ ನನಗೂ ಗೊತ್ತಿಲ್ಲ. ಏನ್ರಿ ನೀವು ಸಾಯೋದಿಲ್ಲದೆ ನಮ್ಮನ್ನು ಸಾಯಿಸ್ತೀರಿ ಅಂತಂದು ಇವತ್ತು ಒಂದು ನೆನಪಿದೆ. ಹಾಗಾಗಿ ಆ ಬದುಕು ಅನ್ನೋದಿದೆಯಲ್ಲ ಮೇಡಮ್, ತುಂಬಾ ತುಂಬಾ ಕಲಿಸಿದೆ ಆ ಬದುಕುಗಳು.
ಸಾಧನೆ ಅನ್ನೋದು ಸುಮ್ಮನೆ ಬರೋದಿಲ್ಲ. ಸರ್ ನೆನೆಸ್ಕೊಂಡು ನೋವಾಗ್ಬಿಡ್ತದೆ.
ಎಷ್ಟು ಖುಷಿ ಅನ್ಸುತ್ತೆ ಸರ್, ಇಷ್ಟು ಜನ ಇವತ್ತು ನೀವು ಆಕ್ಟಿಂಗ್ ಕಲಿಸ್ದವ್ರು ಇವತ್ತು ಎಲ್ಲೆಲ್ಲೋ ಇದ್ದಾರೆ, ಸಿನಿಮಾ ಮಾಡ್ತಾ ಇದ್ದಾರೆ, ಇವತ್ತು ಏನೇನೋ ಮಾಡ್ತಾ ಇದ್ದಾರೆ, ಎಷ್ಟು ತೃಪ್ತಿ ಇದೆ.
ಎಷ್ಟು ಖುಷಿ ಆಗತ್ತಂತಂದ್ರೆ ಆ ಸಂದರ್ಭದಲ್ಲಿ ನೀವು ಅವ್ರನ್ನೆಲ್ಲ ನೋಡ್ಬಿಟ್ರೆ ಅವ್ರಿಗೆ ಏನು ಆಕ್ಟಿಂಗೇ ಬರಲ್ಲ ಅಂತ ಅನ್ಸ್ಬಿಟ್ಟಿತ್ತು. ಅಂದ್ರೆ ಅವ್ರು ತುಂಬಾ ಜನರಿಗೆ ಬೈದಿದ್ದಿದೆ, ನಾನೇ ಎಷ್ಟೋ ಜನರಿಗೆ ಹೊಡೆದಿದ್ದೀನಿ. ಹಂಗ ಮಾಡ್ತಾ ಮಾಡ್ತಾ ಅಭಿನಯನ ಕಲಿಸ್ತಾ ಹೋದಂತ ಪ್ರೋಸೆಸ್ ಅದು. ಈಗ ತುಂಬಾ ಚೆನ್ನಾಗಿ ಎಲ್ಲರೂ ಆಕ್ಟ್ ಮಾಡ್ತಾರೆ. ಆಮೇಲೆ ತುಂಬಾ ದೊಡ್ಡ ವೇದಿಕೆಗಳಿದಾವೆ ಈಗ. ನೀವು ಆಚೆ ಬಂದ ತಕ್ಷಣ ಸೀರಿಯಲ್ಲು, ಸಿನಿಮಾ, ರಿಯಾಲಿಟಿ ಶೋಗಳು ಬೇರೆ ಬೇರೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಅಷ್ಟು ಚಾನೆಲ್ಗಳು ಓಪನ್ ಆಗಿದಾವೆ. ಹಾಗಾಗಿ ಬೇರೆ ಬೇರೆ ಎಲ್ಲ ಕಡೆ ಕೆಲಸ ಮಾಡ್ತಾರೆ. ಆಮೇಲೆ ಇಲ್ಲಿಗೂ ಬ ನನ್ನ ಹತ್ರನೂ ಬರ್ತಾರೆ. ಇವತ್ತಿಗೂ ಕೆಲವರು ಬಂದ್ಕೊಂಡು ಎರಡೂ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಇವನ್ ಶಿವರಾಜ್ ಕೇರ್ಪೇಟೆ ಅಂತೂ ಎರಡೂ ಪಾದ ಮುಟ್ಕೊಂಡು ಬಹಳ ಆತ್ಮೀಯ ನಮಸ್ಕಾರ ಮಾಡ್ತಾನೆ. ಹಾಗಾಗಿ ಕೆಲವೊಬ್ರು ತುಂಬಾ ಎತ್ತರಕ್ಕೆ ಬೆಳೆಯೋದಕ್ಕೂ ಸಾಧ್ಯ ಆಯ್ತು. ನನಗೆ ತುಂಬಾ ಖುಷಿ ಆಗೋದು ಅವ್ರು ಬಂದ ತಕ್ಷಣ ಆತ್ಮೀಯವಾಗಿ ಒಪ್ಕೋತೀನಿ. ಯಾಕಂದ್ರೆ ಇನ್ನೇನಾದ್ರೂ ನಾನು ಅವ್ರದ್ದು ಏನಾದ್ರೂ ಸೀನ್ಗಳು ನೋಡಿದ್ರೆ ಒಂದ್ ಸ್ವಲ್ಪ ಚೇಂಜಸ್ ಮಾಡ್ಕ, ಈ ತರ ಮಾಡ್ಕ, ಇವತ್ತಿಗೂ ನಾನು ಅದನ್ನ ಆತ್ಮೀಯವಾಗಿ ಹೇಳ್ತಾ ಹೋಗ್ತೀನಿ.
ಇನ್ನು ಡ್ರಾಮಾ ಜೂನಿಯರ್ಸ್ ಬರುತ್ತೆ, ಅದು ಅಷ್ಟೇ ಫಸ್ಟ್ ಸೀಸನ್ ಮಕ್ಳು ಬಂದು ಏನ್ ಮಾಡ್ತಾರೆ ಅನ್ನೋದೇ ಗೊತ್ತಿರ್ಲಿಲ್ಲ. ಎಷ್ಟು ಹೇಗ್ ಅನ್ನಿಸ್ತು ಡ್ರಾಮಾ ಜೂನಿಯರ್ಸ್ ಮೆಂಟ್ರಿಂಗ್ ಮಾಡ್ಬೇಕಾದ್ರೆ?
ಈಗ ನಾವು ಅಲ್ಲಿ ಎಲ್ಲಿ ಏನಾಗುತ್ತೆ, ಈ ಆಡಿಷನ್ ಅಲ್ಲಿ ಕೆಲ ಕೆಲವೊಂದ್ಸಲ ನಾವೇ ನಾವಿರೋದಿಲ್ಲ, ಬೇರೆ ಇನ್ ಯಾರು ಆಡಿಷನ್ ತಗೊಂಡಿರ್ತೀವಿ. ಯಾಕಂದ್ರೆ ನಾವು ಮಕ್ಕಳ ಜೊತೆಗೆ ಒಂದಿಷ್ಟು, ನಾನು ಕಳೆದ ಸುಮಾರಷ್ಟು ವರ್ಷಗಳಿಂದ ಮಕ್ಕಳ ರಂಗಭೂಮಿಯಲ್ಲಿ ಕೆಲಸ ಮಾಡಿರೋದ್ರಿಂದ ಮಕ್ಕಳು ಯಾವ ತರ ಆಕ್ಟ್ ಮಾಡ್ತಾರೆ, ಅವ್ರ ಮನಸ್ಥಿತಿಗಳು ಏನು ಅಂತ ಒಂದು ಸ್ವಲ್ಪ ಅರ್ಥ ಆಗಿದೆ ನಮ್ಗೆ. ನಾವು ಆಡಿಷನ್ ಕೂತ್ಕೊಂಡ್ರೆ ಆ ಮಕ್ಕಳಲ್ಲಿ ಏನೇನು ಕ್ರಿಯೇಟಿವ್ ಆಗಿದೆಯೋ, ಆ ಕ್ಷಣಕ್ಕೆ ಅವ್ರು ಹೇಗೆ ಒಂದು ಒಂದು ಕ್ಯಾರೆಕ್ಟರ್ಗೆ ಹೇಗೆ ರೆಸ್ಪಾಂಡ್ ಮಾಡ್ತೀವೋ, ಅಥವಾ ಅವ್ರು ಎಷ್ಟು ಚೂಟಿಯಾಗಿ ಮಾತಾಡ್ತೀವೋ, ಈ ಎಲ್ಲ ಆಧಾರಗಳ ಮೇಲೆ ಒಬ್ಬ ಮಕ್ಕಳನ್ನ ಆಯ್ಕೆ ಮಾಡ್ಕೊಂಡು ಬರ್ತಾರೆ. ಆವಾಗ್ಲೂ ಕೂಡ ಒಂದಿಷ್ಟು ದಿನ ನಾವು ಮಕ್ಳಿಗೆ ಟ್ರೈನ್ ಮಾಡಿ ಮೆಗಾ ಆಡಿಷನ್ ತನಕ ಬರ್ತೀವಿ. ಮೆಗಾ ಆಡಿಷನ್ಗೂ ಕೂಡ ಹೆಂಗೋ ಆಗೋಗ್ಬಿಡ್ತದೆ. ಕೊನೆಗೆ ಅವ್ರ ಜೊತೆಗೆ ಒಂದು ಐದಾರು ತಿಂಗಳ ಜರ್ನಿ ಮಾಡೋದಿದೆಯಲ್ಲ, ತುಂಬಾ ಕಷ್ಟ ಮಾಡ.
ಹೆಂಗ್ ಸಂಭಾಳಿಸ್ತಿದ್ರಿ ಆ ಮಕ್ಳನ್ನೆಲ್ಲ ವೇದಿಕೆ ಮೇಲೆ ಹಿಡ್ದು ನಿಲ್ಲಿಸ್ಬೇಕಲ್ಲ ಅಷ್ಟು ಸ್ಟೇಜ್ ಅಲ್ಲಿ, ಹೆಂಗ್ ನಾ ಸಂಭಾಳಿಸ್?
ಈಗ ಹೆಂಗಂದ್ರೆ, ಈಗ ನಾನು ಇಲ್ಲಿ ಬ್ಲಾಕಿಂಗ್ ಮಾಡ್ತಾ ಇರ್ತೀನಿ, ಇಬ್ಬರಿಗೆ ಏನೋ ಹೇಳ್ಕೊಡ್ತಾ ಇರ್ತೀನಿ, ಅಥವಾ ಇಲ್ಲೆಲ್ಲ ನನ್ನ ಹಿಂದೆ ಕೂತ್ಕೋಬೇಕು, ಅವ್ರು ನೋಡ್ಬೇಕು, ಅವನಲ್ಲಿ ಇರಲ್ಲ, ಇನ್ನೊಬ್ರು ಅವನು ಇಲ್ಲಿ ಇರಲ್ಲ, ಅಥವಾ ಅವ್ರೇನೋ ಕಿತ್ತಾಡ್ತಿರ್ತಾರೆ, ಅವ್ನ್ ಬಂದು ನನ್ನ ಹತ್ರ ಕಂಪ್ಲೇಂಟ್ ಮಾಡ್ತಿರ್ತಾನೆ. ಇದ್ರ ಮಧ್ಯೆನೂ ಕೂಡ ನಾನು ಸ್ಕಿಟ್ ಮಾಡ್ತಾ ಇರ್ಬೇಕು. ನನಗ್ ತುಂಬಾ ಕೋಪ ಬಂದಿರ್ತದೆ, ಆದ್ರೆ ಹೊಡೆಯಂಗಿಲ್ಲ, ಬೈಯಂಗಿಲ್ಲ, ಮಕ್ಕಳಲ್ವ ಪಾಪ, ಏ ಹಿಂಗ ಹೊಡೆದ್ರೆ ಏನ್ ಗೊತ್ತಾಗತ್ತೆ. ಅದಕ್ಕೆ ನಾವೇ ಎಷ್ಟೇ ಕಷ್ಟ ಆದ್ರೂ ಕೂಡ ನಾವು ಹತ್ತು ಸಲ ಅಲ್ಲ ಐವತ್ತು ಸಲ ಹೇಳ್ಕೊಡ್ತೀನಿ. ಯಾಕಂದ್ರೆ ಅವರಿಂದ ನಮಗೆ ಕೆಲಸಗಳಾಗಿರ್ತದೆ ಅಲ್ವಾ. ಅವ್ರು ಬರೋದಕ್ಕಾಗಿ ನಾವು ಕೆಲಸ ಮಾಡ್ತಿದೀವಿ, ನಾವು ಊಟ ಮಾಡ್ತಿದ್ದೀವಿ. ಅವ್ರನ್ನ ಬೈದು ಹೊಡೆಯೋದ್ರಲ್ಲಿ ಅರ್ಥ ಇಲ್ಲ. ಆದ್ರೂ ಕೆಲವೊಂದ್ಸಲ ನಮ್ಮ ತಾಳ್ಮೆ ಮೀರಿ ಹೋಗ್ಬಿಡ್ತದೆ, ಎಲ್ಲೋ ಒಂದ್ ಎರಡು ಪೆಟ್ಟು ಹೊಡೆದಿರ್ತೀವಿ.
ಅದು ಅನಿವಾರ್ಯ. ಆಮೇಲೆ ಅದನ್ನ ಸಮಾಧಾನ ಮಾಡಿ ಏನೋ ಮಾಡ್ಕೊಂಡಿರ್ತೀವಿ. ಹಂಗೆ ಹಂಗೆ ಕಲಿಸ್ತಾ ಹೋಗ್ಬೇಕು. ಮಕ್ಕಳಿಗೆ ಕಲಿಸೋದಿದೆಯಲ್ಲ ಮೇಡಮ್, ಆಮೇಲೆ ಮಕ್ಕಳಿಗೆ ಗೊತ್ತಿರ್ತದೆ ಅವ್ರಿಗೆ, ನಾವು ಅದನ್ನ ಸ್ವಲ್ಪ ಟ್ಯೂನ್ ಮಾಡ್ಬೇಕು ಅಷ್ಟೇ. ಆಮೇಲೆ ಕೆಲವೊಬ್ರು ಮರಿತಾರೆ ಪಾಪ, ಅದು ಏನೂ ಮಾಡಕ್ ಬರಲ್ಲ ಕೆಲವು.
ಹೌದು, ಆ ಫೈವ್ ಫೈವ್ ಇಯರ್ಸ್ ಲೇವತಿ ಅವರೆಲ್ಲ ಬಂದಾಗಂತೂ ತುಂಬಾ ಫನಿ ಆಗಿರ್ತಿತ್ತು.
ಹಾ ಹೌದು ಹೌದು, ದೇವ ತುಂಬಾ ಫನಿ ಆಗಿರ್ತದೆ. ಹ್ಮ್
ಇವನ್ ಇವಾಗ ಮಹಿತಾ ಸೀರಿಯಲ್ ಮಾಡ್ತಾ ಇದ್ದಾರೆ.
ಹೌದು,
ಅದು ಫಸ್ಟ್ ಸೀಸನ್ ಅಲ್ಲಿ ಬಂದವ್ರು ಇವತ್ತಿಗೂ ಅವರು ಫೀಲ್ಡ್ ಅಲ್ಲಿ ಇದ್ದಾರೆ. ಎಷ್ಟು ಖುಷಿ ಅನ್ಸುತ್ತೆ ಅವ್ರನ್ನೆಲ್ಲ ಸೀರಿಯಲ್ ಅಲ್ಲಿ ನೋಡಿದಾಗ.
ರಾಷ್ಟ್ರ ಪ್ರಶಸ್ತಿ ಎಲ್ಲ ತಗೊಂಡಿದ್ದಾರೆ ಮೇಡಮ್.
ಹಾ ಹೌದು, ಮಹಿತಾ ಇವನ್ ಅವ್ರು ಹೆಂಗೆ ಅಂದ್ರೆ ಟೆಂತ್ ಅಲ್ಲಿ ಡಿಸ್ಟಿಂಕ್ಷನ್ ಅಂದ್ರೆ ಸ್ಟೇಟ್ ಆದ್ರೂ ಕೂಡ ಸಹ.
ಹೌದು, ಆ ಲೇವತಿ ಯಾವ್ದು ರಾಷ್ಟ್ರ ಪ್ರಶಸ್ತಿ ಅದೆಲ್ಲ ತಗೊಂಡಿದ್ದಾರೆ.
ಹಾ ಹೌದು, ಹಾ ಎಷ್ಟ್ ಖುಷಿ ಅನ್ಸುತ್ತೆ ಅವರೆಲ್ಲ ನಿಮ್ ಗರಡಿಲ್ ಬೆಳೆದ್ ಮಕ್ಳುಗಳು.
ಅವ್ರು ಬರ್ತಾ ಪಾಪ ಏನು ಗೊತ್ತಿರದೆ, ಅವ್ರಿಗೆ ಅಭಿನಯ ಅನ್ನೋದೇನೆ ಗೊತ್ತಿಲ್ಲ, ಅವ್ರು ಮಾಡದೆ ಅಭಿನಯ ಅಥವಾ ಅವ್ರ ಅಪ್ಪ ಅಮ್ಮ ಕಲಿಸದೆ ಅಭಿನಯ ಅಂತ ಅಂದ್ಕೊಬಿಟ್ಟಿರ್ತಾರೆ.
ಹಾ
ಆದ್ರೆ ಇಲ್ಲಿ ಬಂದಾಗ ಬಹಳ ದೊಡ್ಡ ಸಾಗರ ಅದು. ಸ್ಕಿಟ್ಗಳನ್ನ ಮಾಡ್ಬೇಕು, ಒಂದು ಒಬ್ಬೊಬ್ರು ಒಂದೊಂದು ಸ್ಕಿಟ್ ಅಲ್ಲಲ್ಲ, ನಾಲ್ಕು ಐದು ಸ್ಕಿಟ್ಗಳಲ್ಲಿ ಆಕ್ಟ್ ಮಾಡ್ಬೇಕು.
ಹೌದು, ಹಾ ಆ ಡೈಲಾಗ್.
ಅವ್ನು ಅಲ್ಲೋಗಿ ಅಲ್ಲಿ ಹೇಳ್ಬೇಕು, ಅಲ್ಲೊಂದು ಇನ್ನು ಇನ್ನೊಂದು ಸ್ಕಿಟ್ ಅಲ್ಲಿ ಮಾಡ್ಬೇಕು, ಆ ಮೆಂಟಲ್ ಕೆಲ ಮೆಂಟರ್ ಹತ್ರ ಕೆಲಸ ಮಾಡ್ಬೇಕು, ಇನ್ನೊಬ್ಬರ ಹತ್ರ ಕೆಲಸ ಮಾಡ್ಬೇಕು. ಹಂಗಾಗಿ ಅವ್ರ ಜೊತೆಗೆ ಕೆಲಸ ಮಾಡೋದು ಒಂಥರ ನಮಗೊಂಥರ ಫ್ರೆಶ್ ಅಂತ ಅನ್ಸುತ್ತೆ. ನಾನು ಆ ಸಂದರ್ಭದಲ್ಲಿ ಕೆಲವು ಈ ಡ್ರಾಮಾ ಜೂನಿಯರ್ ಸೀಸನ್ ಅಲ್ಲಿ ಮಾಡ್ತಿರ್ಬೇಕಾದ್ರೆ ನಂದು ಪ್ರತಿ ಸಲ ಪ್ರತಿ ಸೀಸನ್ಗೆ ನನ್ನ ಗೆಟಪ್ ಚೇಂಜ್ ಆಗುತ್ತೆ. ಈಗ ಇಷ್ಟು ಕೂದಲಿದೆ, ಮೊದ್ಲೆಲ್ಲ ಇಷ್ಟಿಷ್ಟು ಕೂದಲು, ಗಡ್ಡ ಇಷ್ಟಿಷ್ಟು ಎಲ್ಲ ಇರೋದು.
ಹೌದು, ಹಾ ತುಂಬಾ ಈ ಬಿಟ್ಟು ಬರ್ತಾ ಇತ್ತು.
ಹಿಂಗ್ ಸುಮ್ಮನೆ ಕುತ್ಕೊಂಡ್ರೆ ಕೆಲವು ಸಲ ಈ ಊಟ ಆದ್ಮೇಲೆ ಊಟ ಆದ್ಮೇಲೆ ಮಧ್ಯಾಹ್ನ ರಿಹರ್ಸಲ್ ಇರ್ತದಲ್ಲ, ಅಲ್ಲೇ ನಿದ್ರೆ ಬಂದು ಹೋಗೋದು ನನಗೆ. ಆವಾಗ ಈ ಹುಡುಗರೆಲ್ಲರೂ ಬಂದು, ನಾನು ಆವಾಗ ಇಷ್ಟು ಕೂದಲು ಬಿಟ್ಟಿದೆ, ಆವಾಗ ಆ ಕೂದ್ಲಿಗೆಲ್ಲ ಜಡೆ ಹಾಕೋದು, ಈ ಗಡ್ಡಕ್ಕೆ ಇಲ್ಲಿ ಸಣ್ಣ ಸಣ್ಣದ ಜಡೆ ಹಾಕಿ ಮಣಿ ಹಾಕೋದು, ಲಿಪ್ಸ್ಟಿಕ್ ಹಾಕೋದು, ಬೊಟ್ಟು ಹಾಕೋದು, ಹಿಂಗೆಲ್ಲ ಮಾಡ್ತಿರೋರು. ನಾನು ಎಷ್ಟೋ ಹೊತ್ತು ಎಚ್ಚರ ಆದ್ಮೇಲೆ ನೋಡ್ತೀನಿ, ಸಾರ್ ನೋಡಿ ಅಂತ ಹಿಂಗ್ ಕನ್ನಡಿ ಇಡೋರು, ವಿಚ್ ರೂಪನೇ ಚೇಂಜ್ ಮಾಡಿರೋರು, ಹಂಗೆಲ್ಲ ಮಾಡೋರು ಅಂತ ಅಂತ ಅಷ್ಟು ಕುಚೇಷ್ಟೆಗಳು ಮಕ್ಕಳಲ್ವಾ. ಹಂಗಾಗಿ ಬಹುಶಃ ಬಿಟ್ಟೋದ್ಮೇಲೂ ಕೂಡ ಇವತ್ತಿಗೂ ಫೋನ್ ಮಾಡ್ತಾರೆ, ಆ ಆತ್ಮೀಯತೆ ಹಂಗೆ ಉಳಿಸ್ಕೊಂಡಿರ್ತಾರೆ.
ಸರ್, ಇವಾಗ ಈಗ ಶೂಟ್ ಆಗುತ್ತೆ ಅಂದ್ರೆ ನಮ್ಗೆ ಟೆಲಿಕಾಸ್ಟ್ ಆಗುವಾಗ ಒಂದೆರಡು ಮೂರು ಶೂಟ್ ಆಗಿರುತ್ತೆ. ಸ್ಟೇಜ್ ಮೇಲೆ ಮಕ್ಳು ಓಡೋಗಿದ್ದು ಮಾಡುವಾಗ ಆಗಲ್ಲ ಅಂತ ಯಾವತ್ತಾರು ರೆಕಾರ್ಡ್ ಮಾಡುವಾಗ ಎದ್ದೋಗಿದ್ದೇನಾದ್ರು ನಡೆದಿದ್ಯಾ?
ಹ್ಞೂ, ರಿಹರ್ಸಲ್ ಕೆಲವು ಸಲ ಏನಾಗ್ತದೆ ಅಂದ್ರೆ, ಆ ನಾವು ಚೆನ್ನಾಗಿ ಬೈದ್ ಬಿಡ್ತೀವಿ. ರಿಹರ್ಸಲ್ ಮಾಡ್ತಾ ಇರ್ಬೇಕಾದ್ರೆ ಬೈದಾಕ್ಬಿಡ್ತೀವ, ಎಲ್ಲೋ ಹೋಗಿ ಬರಲ್ಲ ಅಂತ ಕೆಲವು ಸಲ ನಾನು ತುಂಬಾ ಹೊಡೆದು ಇದ್ದೀನಿ, ಎಲ್ಲೋ ಹೋಗಿ ಹೊತ್ಕೊಬಿಡೋರು ಕಾಣಿಸ್ದಂಗೆ. ಒಬ್ಬ ಒಬ್ಬ ಕುಳ್ಳ ಸಿಂಗಮ್ ಅಂತಿದ್ದ, ಅವನು ನೀವು ನೋಡಿರ್ತೀರಿ.
ಹೌದು, ಇಷ್ಟು ಕುಳ್ಳ.
ಹಾ, ಅವನು ಅವನಿಗೆ ಒಂದ್ಸಲ ಅವನ ಪಾಪ ಚಿಕ್ಕ ಚಿಕ್ಕ ಕಾಲು, ಇಷ್ಟೇ ಚಿಕ್ಕ ಚಿಕ್ಕ ಕೈಯು, ಅವನಿಗೆ ಫಸ್ಟ್ ಟ್ರೈನ್ ಮಾಡಿದವ್ ನಾನೇ ಫಸ್ಟ್ ಮೆಗಾ ಆಡಿಷನ್ ಅಲ್ಲಿ.
ಹಾ ಹಾ ಹೌದು
ಆಮೇಲೆ ಅವನು ಪಲ್ಟಿ ಗಿಲ್ಟಿ ಹೊಡೆಯೋದು ಕೆಲವು ಸಲ ತಡ್ಕೊಳಕ, ಯಾಕಂದ್ರೆ ಚೆನ್ನಾಗಿ ಕೆಲವು ಸಲ ಚೆನ್ನಾಗಿ ಮಾಡಿರಲ್ಲ, ಕೆಲವು ಸಲ ಚೆನ್ನಾಗಿ ಅದ್ಭುತ ಮಾಡವ ಅವ. ಆವಾಗೆಲ್ಲ ಹೊಡೆದಾಗ ಎಲ್ಲರೂ ಹೋಗಿ ಕೆಲವು ಸಲ ಹೋಗಿ ಒಂದ್ಸಲ ಏನಾಗುತ್ತೆ ಅಂದ್ರೆ, ಈ ಸೋಫಾ ಸೆಟ್ ಇದೆಯಲ್ಲ, ಸೋಫಾ ಸೆಟ್ ಒಳಗೆ ಹೋಗ್ಕೊಬಿಟ್ಟಿದ್ದಾನೆ. ಅವ್ನು ಎಲ್ಲಿ ಹೊಕ್ಕೊಂಡಿರ್ತಾನೆ ಅಂತಾನೆ ಗೊತ್ತಾಗಿರೋದಿಲ್ಲ, ಆ ಸಣ್ಣ ದೇಹ ಒಂದು.
ಹೌದು ಹೌದು
ಆಮೇಲೆ ಹುಡ್ಕೊಂಡು ನೋಡ್ರೆ ಅಲ್ಲಿ ಹೋಗಿ ನಿದ್ರೆ ಮಾಡ್ತಾವನೆ ಅವನು. ಹಿಂಗೆ ಎಷ್ಟೋ ಕೇಸ್ಗಳು ಹಂಗೆ ಅಲ್ಲಲ್ಲಿ ಹೋಗಿ ಬಿದ್ಕೊಂಡಿರ್ತವೆ. ಯಾಕಂದ್ರೆ ದಿನ ಪಾಪ ಬೆಳಿಗ್ಗೆಯಿಂದ ಸಂಜೆ ತನಕ ಒಬ್ಬ ಮೆಂಟ್ರು ಎರಡು ಅವರ್ ಕೆಲಸ ಮಾಡ್ತಾನೆ, ಮತ್ತೊಬ್ಬ ಎರಡು ಅವರ್ ಕೆಲಸ ಮಾಡ್ತಾನೆ, ಹಂಗೆ ಅಲ್ಲಿ ಶಿಫ್ಟ್ ಆಗ್ತಾ ಇರ್ತದಲ್ಲ.
ಹಾ ಎಲ್ಲಿಗೆ
ಇವ್ರು ಬಿದ್ದು ಎಲ್ಲ ಮಲ್ಕೊಂಡಿದ್ರು ಅಲ್ಲೆಲ್ಲ ನಿದ್ರೆ ಮಾಡ್ತಿರ್ತಾರೆ. ಇವ್ರನ್ನ ಹುಡ್ಕೋಕೆ ನಾವು ಟಾರ್ಚ್ ತಕ ಹುಡುಕ್ಬೇಕು, ಯಾಕಂದ್ರೆ ಹಿಂದ್ಗಡೆ ಎಲ್ಲ ಕತ್ಲವು.
ಅಂಥ ಪರಿಸ್ಥಿತಿಗಳೆಲ್ಲ ಇದಾವೆ. ಆಮೇಲೆ ಕರ್ಕೊಂಡ್ಬಂದು ಮುಖ ತೊಳಸ್ಕೊಂಡು ಮತ್ತೆ ರಿಹರ್ಸಲ್ ಸ್ಟಾರ್ಟ್ ಮಾಡೋದು.
ಸರ್, ನೀವು ಜೀ ಕನ್ನಡಕ್ಕೆ ಮೆಂಟರ್ ಆಗಿ ನೀವು ಬಂದಿದ್ದು ಅಥವಾ ಬೇರೆ ಏನಾದ್ರು ವರ್ಕ್?
ಆಕ್ಚುಲಿ ಫಸ್ಟ್ ಏನಾಗುತ್ತೆ, ಡ್ರಾಮಾ ಫಸ್ಟ್ ಡ್ರಾಮಾ ಆದದ್ದು. ಆ ಡ್ರಾಮಾ ಆಡಿಷನ್ಗೆ ನಾನು ಆ ಪೂರ್ತಿ ಆಡಿಷನ್ ಎಲ್ಲ ಮಾಡಿದೆ. ಅದಾದ್ಮೇಲೆ ಆಡಿಷನ್ ಆದ್ಮೇಲೆ ನಾನು ಬಹಳ ದೊಡ್ಡದು ಯಾವುದೋ ಒಂದು ಪ್ರಾಜೆಕ್ಟ್ ಒಪ್ಕೊಂಡಿದ್ದೆ. ಇಡೀ ಒಂದು ತಿಂಗಳ ಮೈಸೂರು ಯಾವ್ದು ರಾಮನಗರದಲ್ಲಿ ಒಂದು ದೊಡ್ಡ ಸಮ್ಮರ್ ಕ್ಯಾಂಪ್, ಅದಕ್ಕೆ ಡೈರೆಕ್ಟರ್ ಆಗಿದೆ. ಹಾಗಾಗಿ ನಾನು drama junior first season drama junior mentoring ಕೆಲಸ ಮಾಡಿಲ್ಲ. ಆಮೇಲೆ ಇದರಿಂದ ಕಾಮಿಡಿ ಕಿಲಾಡಿಂದನೇ ಬಂದದ್ದು. ಹಂಗೆ ನಾನು ಒಬ್ಬ ಇದು ಇದು ಅದು ಮೆಂಟ್ರಾಗೇನೆ ಸೇರ್ಕೊಂಡು ಹಂಗೆ ಕೆಲಸ ಮಾಡ್ತಾ ಬಂದದ್ದು.
ಅಷ್ಟೇ, ನಾವು ಸ್ಕಿಟ್ಗಳನ್ನೆಲ್ಲ ನೋಡ್ಬೇಕಾದ್ರೆ ಜಡ್ಜಸ್ ಹೋ ಗಣಪ ಅವ್ರ ಮೆಂಟರ್ ಮೆಂಟರಿಂಗ್ ಮಾಡಿದ್ದ ಇವತ್ತಿಗೂ ಆ ಜನಕ್ಕೆ ನಮ್ ನಮ್ಗಳಿಗೂ ನಿಮ್ ಹೆಸರು ಗುನುಗುತ್ತೆ ಕೇಳ್ತಾರೆ.
ಆಕ್ಚುಲಿ ಅಲ್ಲಿಂದ ಬರ್ಬೇಕಿದ್ರೆ ಗಣಪತಿ ಗೌಡಾಗ್ ಬಂದಿದ್ದೆ ನಾನು. ಅದು ಹೆಂಗೆ ಗಣಪ ಆಯ್ತು ಅಂದ್ರೆ, rakshitha ಮೇಡಮ್ ಬಾಯಿಂದ ಗಣಪ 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 ಕರೆದು ಇಡೀ ಕರ್ನಾಟಕದಿಂದ ನಾನು ಗಣಪಗೆ ಫೇಮಸ್ ಆದೆ.
ಹೌದು, ಅವ್ರು ಜಾಸ್ತಿ ಗಣಪ ಗಣಪ. ಹಾ.
ಅತಿ ಹೋಯ್ತೆ ಹೋಗಿ ಹೋಯ್ತು.
ಅದ್ ಹೇಗೆ ಅನಿಸ್ತಿತ್ತು ಫೀಲು ಒಂದ್ ಔಟ್ಪುಟ್ ನೋಡಿದಾಗ?
ಇಲ್ಲಿ ಎರಡು ತರನೂ ಇದೆ. ನಾನು ಚೆನ್ನಾಗಿ ಮಾಡದೇ ಇದ್ದಾಗ ಕೂಡ ಬೈಸ್ಕೊಂಡದ್ದು ಇದೆ, ಆಯ್ತಾ. ಚೆನ್ನಾಗಿ ಮಾಡದೇ ಇದ್ದಾಗ ಎಲ್ರು ಸೇರಿ ಬೈಯೋರು. ನಾನು ಆವಾಗ್ಲೂ ಏನ್ ಮಾಡ್ತಿದ್ದೆ ಗೊತ್ತಾ, ಹಿಂಗೆ ಕೈ ಇಟ್ಕೊಂಡು ನುಗ್ತಾ ಇರ್ತಿದ್ದೆ. ಯಾಕಂದ್ರೆ ಚೆನ್ನಾಗ್ ಆದಾಗ ಮಾತ್ರ ನಗಬೇಕು, ಚೆನ್ನಾಗ್ ಆಗದೆ ಇದ್ದಾಗ ಬೈಸ್ಕೊಂಡಾಗ ನಾವು ನಮ್ಮ ಮುಖ ಸಪ್ಪೆ ಆಗತ್ತಂದ್ರೆ ಅದು ತಪ್ಪದು. ಎರಡೂ ಸಮಾನಾಗಿ ತಗೊಂಡು ಹೋಗ್ಬೇಕು ಅಂತ ಇವತ್ತಿಗೂ ಆ ಲ rakshitha ಮೇಡಮ್ ಹೇಳೋರು, ಏನೋ ಉಗೀತಿದೀವಿ ಕಣೋ ಆದ್ರೂ ನಗ್ತಿದ್ಯಲ್ಲೋ ಅಂತಾರೆ ಅವ್ರು. ಹಿಂಗೆ ನಗ್ತಿರ್ತೀನಿ, ಏನೂ ಮಾತಾಡಲ್ಲ. ಚೆನ್ನಾಗಿ ಆದಾಗ್ಲೂ ಕೂಡ ನಗ್ತಿರ್ತೀನಿ ಇಷ್ಟೇ. ನಾನೇನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಅವ್ರು ಏನಾದ್ರು ಕೇಳಿದ್ರೆ ಎಷ್ಟು ಬೇಕೋ ಅಷ್ಟೇ ಹೇಳ್ತೀನಿ. ಲಕ್ಷ್ಮಿ ಮೇಡಮ್ ಇದ್ರೆ ಯಾರೋ ಸ್ಕಿಟ್ ಮಾಡಿಸೋದು ಗಣಪ ಅಂತ ಹೇಳಿದ್ರೆ ಹಿಂಗ್ ಮಾಡ್ರು, ಶಾಕ್ ರಿಯಾಕ್ಷನ್ ತಗೊಳ್ರು. ಅಂದ್ರೆ ನನ್ನ ಸ್ಕಿಟ್ಟಲ್ಲಿ ಸ್ವಲ್ಪ ಜಾಸ್ತಿ ರಿಯಾಕ್ಷನ್ ಕೊಡುವೆ, ಹಾ ಹಿಂಗ್ ಶಾಕ್ ರಿಯಾಕ್ಷನ್ ಕೊಡುವೆ. ಅದನ್ನ ಅವ್ರು ನೋಡಿ ನೋಡಿ ಅಭ್ಯಾಸ ಆಗಿ ಅವು ಅವು ನಂದು ಯಾವ ಯಾವ ರೇಂಜಲ್ಲಿ ಆ ಫಾರ್ಮೆಟ್ ಆಗಿತ್ತು ಅಂದ್ರೆ, ಒಂದು ಸ್ಕಿಟ್ ಅನ್ನು ನೋಡಿದ ತಕ್ಷಣ ಇದು ಗಣಪವರೇ ಮಾಡುದು ಅನ್ನೋ ಮಟ್ಟಿಗೆ ನಾನು ಸ್ಕಿಟ್ಟಲ್ಲಿ ಆ ಎಲಿಮೆಂಟ್ಗಳನ್ನ ಹಾಕ್ಬಿಡ್ತಿದ್ದೆ.